ಪರಿಚಯ. ನಮಸ್ಕಾರ ಸ್ನೇಹಿತರೆ, ಭಾರತ-ಆಸ್ಟ್ರೇಲಿಯಾ T20 ಸರಣಿಯಲ್ಲಿ ಭಾರತ ಗೆಲುವಿನ ಸಂಭ್ರಮ ಆಚರಿಸಿದೆ. ಆದರೆ ಸರಣಿಯ ಕೊನೆಯ ಪಂದ್ಯ ಮಳೆಯಿಂದಾಗಿ ರದ್ದಾದರೂ ನಮ್ಮ ಭಾರತೀಯ ಆಟಗಾರ Abhishek Sharma ಒಂದು ಅಮೋಘ ವಿಶ್ವ ದಾಖಲೆ ಬರೆದು ಇತಿಹಾಸ ನಿರ್ಮಿಸಿದ್ದಾರೆ. ದಾಖಲೆಯ ಅಬ್ಬರ: ಕೇವಲ 528 ಎಸೆತಗಳಲ್ಲಿ 1000 ರನ್. ಮಳೆಯ ನಡುವೆಯೂ ದಾಖಲೆ ನಿರ್ಮಾಣ. ಆಸ್ಟ್ರೇಲಿಯಾ ವಿರುದ್ಧದ ಐದನೇ T20 ಪಂದ್ಯದಲ್ಲಿ ಕೇವಲ 11 ರನ್ ಗಳಿಸುತ್ತಿದ್ದಂತೆ Abhishek Sharma ಅವರು T20 ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ವೇಗವಾಗಿ 1000 ರನ್ ಪೂರೈಸಿದ ಆಟಗಾರ ಎಂಬ ವಿಶ್ವ ದಾಖಲೆ ಬರೆದಿದ್ದಾರೆ. ಇಂದಿನ ದಾಖಲೆ ಧ್ವಂಸ. ಈ ಮೊದಲು ಆಸ್ಟ್ರೇಲಿಯಾದ ಸ್ಫೋಟಕ ಆಟಗಾರ ಟಿಮ್ ಡೇವಿಡ್ ಈ ದಾಖಲೆಯನ್ನು ಹೊಂದಿದ್ದರು. ಈಗ Abhishek Sharma ತಮ್ಮ ಅದ್ಭುತ ಪ್ರದರ್ಶನದಿಂದ ಅವರ ದಾಖಲೆಯನ್ನು ಮುರಿದಿದ್ದಾರೆ. ವೇಗದ ದಾಖಲೆ. ಟಾಪ್ 5 ಆಟಗಾರರು ಎದುರಿಸಿದ ಎಸೆತಗಳ ಆಧಾರದ ಮೇಲೆ: Abhishek Sharma 528, Tim David 569, Suryakumar Yadav 573, Phil Salt 599, Glenn Maxwell 604 ಎದುರಿಸಿದ ಎಸೆತಗಳು ಇವು. ಅಬ್ಬರದ ಅಂಕಿ ಅಂಶಗಳು: ರನ್, ಬೌಂಡರಿ, ಸಿಕ್ಸರ್. ಒಟ್ಟು 1000 ರನ್ಗಳು. ಈ 1000 ರನ್ಗಳಲ್ಲಿ 6 ಅರ್ಧಶತಕಗಳು ಮತ್ತು 2 ಭರ್ಜರಿ ಶತಕಗಳು ಸೇರಿವೆ. ಸಿಕ್ಸರ್ಗಳ ಸುರಿಮಳೆ. ಕೇವಲ ಬೌಂಡರಿಗಳಷ್ಟೇ ಅಲ್ಲ, ಅವರು ಒಟ್ಟು 96 ಬೌಂಡರಿಗಳು ಮತ್ತು 66 ಸಿಕ್ಸರ್ಗಳನ್ನು ಸಿಡಿಸಿದ್ದಾರೆ. ಸ್ಟ್ರೈಕ್ ರೇಟ್. Abhishek Sharma ಅವರ ಬ್ಯಾಟಿಂಗ್ ಎಷ್ಟು ಆಕ್ರಮಣಕಾರಿ ಎಂಬುದಕ್ಕೆ ಅವರ 189 ಸ್ಟ್ರೈಕ್ ರೇಟ್ ಸಾಕ್ಷಿಯಾಗಿದೆ. ಇತರ ಮಹತ್ವದ ಸಾಧನೆಗಳು. ಏಷ್ಯಾ ಕಪ್ನಲ್ಲಿ ಮಿಂಚು. 2025ರ ಏಷ್ಯಾ ಕಪ್ನಲ್ಲಿ ಭಾರತ ಟ್ರೋಫಿ ಗೆಲ್ಲುವಲ್ಲಿ Abhishek Sharma ಪ್ರಮುಖ ಪಾತ್ರ ವಹಿಸಿದರು. 44.85 ಸರಾಸರಿಯಲ್ಲಿ 314 ರನ್ ಗಳಿಸಿ ಟಾಪ್ ಸ್ಕೋರರ್ ಎನಿಸಿದ್ದರು. T20 ರ್ಯಾಂಕಿಂಗ್ನಲ್ಲಿ ದಾಖಲೆ. ಐಸಿಸಿ T20 ರ್ಯಾಂಕಿಂಗ್ನಲ್ಲಿ 931 ರೇಟಿಂಗ್ ಪಾಯಿಂಟ್ಗಳನ್ನು ಗಳಿಸಿ ಆಲ್ ಟೈಮ್ ಅತ್ಯಧಿಕ ರೇಟಿಂಗ್ ಪಾಯಿಂಟ್ಗಳ ಹೊಸ ದಾಖಲೆ ನಿರ್ಮಿಸಿದ್ದಾರೆ. ಆಸ್ಟ್ರೇಲಿಯಾ ಸರಣಿ ಶ್ರೇಷ್ಠ. ಆಸ್ಟ್ರೇಲಿಯಾ ವಿರುದ್ಧದ ಸರಣಿಯಲ್ಲಿ 163 ರನ್ ಗಳಿಸಿ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದರು.
ನಾಯಕ ಮತ್ತು ಜೊತೆಯಾಟಗಾರರ ಪ್ರಭಾವ. ನಾಯಕನ ಪ್ರಶಂಸೆ. ಸರಣಿಯ ನಂತರ ತಮ್ಮ ಯಶಸ್ಸಿಗೆ ನಾಯಕ ಸೂರ್ಯಕುಮಾರ್ ಯಾದವ್ ಮತ್ತು ಕೋಚ್ ಗೌತಮ್ ಗಂಭೀರ್ ಅವರಿಗೆ ವಿಶೇಷ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಶುಭ್ಮನ್ ಗಿಲ್ ಜೊತೆಗಿನ ಯಶಸ್ವಿ ಜೋಡಿ. ಬಾಲ್ಯದ ಗೆಳೆಯ ಶುಭ್ಮನ್ ಗಿಲ್ ಜೊತೆಗಿನ ತಮ್ಮ ಜೊತೆಯಾಟವನ್ನು ಐಸ್ ಅಂಡ್ ಫೈರ್ ಅಲ್ಲ, ನಾವು ಫೈರ್ ಅಂಡ್ ಫೈರ್ ಎಂದು ಹೇಳುವ ಮೂಲಕ ತಮ್ಮ ಆಕ್ರಮಣಕಾರಿ ಮನೋಭಾವವನ್ನು ವ್ಯಕ್ತಪಡಿಸಿದ್ದಾರೆ. ಕೊನೆಯ ಮಾತುಗಳು. Abhishek Sharma ಅವರ ಈ ಸತತ ಯಶಸ್ಸು ಭಾರತೀಯ ಕ್ರಿಕೆಟ್ಗೆ ಒಂದು ಉತ್ತಮ ಭವಿಷ್ಯವನ್ನು ಸೂಚಿಸುತ್ತದೆ. ಅವರ ಅದ್ಭುತ ಸಾಧನೆಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಅವರು ಇನ್ನಷ್ಟು ಹೊಸ ದಾಖಲೆಗಳನ್ನು ನಿರ್ಮಿಸುವ ಭರವಸೆ ಇದೆ.